ರುಚಿಯಾದ ಈರುಳ್ಳಿ ದೋಸೆ ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳಿ. Welcome to Khushi Kannada cooking vlog. ಇವತ್ತು ನಾನು ಈರುಳ್ಳಿ ದೋಸೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ನಾನು 3 ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಉಪ್ಪು, ಮೆಣಸಿನ ಪುಡಿ ಹಾಗೂ ದೋಸೆ ಹಿಟ್ಟು. ಫಸ್ಟಿಗೆ ಒಂದು ಚಿಕ್ಕದು ಬಾಣಲಿ ಇಟ್ಕೊಂಡು ಅದಕ್ಕೆ 1-2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕತ್ತಿದ್ದೀನಿ. ಈಗ ಆಯಿಲ್ ಕಾದ್ಮೇಲೆ ಈರುಳ್ಳಿ ಹೆಚ್ಚಿಟ್ಟಿರೋ ಈರುಳ್ಳಿನ ಹಾಕ್ಕೊಂಡು ನೆಕ್ಸ್ಟು ಈ ಹೆಚ್ಚಿರೋ ಈರುಳ್ಳಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಮೆಣಸಿನ ಪುಡಿ ಹಾಕಿ ಒಂದು 5 ನಿಮಿಷ ಬಾಡಿಸಿದ್ರೆ ಸಾಕು. ಸ್ವಲ್ಪ ಆಯಿಲ್ ಜೊತೆ ಈರುಳ್ಳಿ ಮಿಕ್ಸಾಗಿ ಉಪ್ಪು, ಮೆಣಸಿನ ಪುಡಿ ಈರುಳ್ಳಿಗೆ ಅದು ಅಂಟ್ಕೋಬೇಕು ಅಷ್ಟೇ. ಈಗ ಆಫ್ ಮಾಡಿ ಸಾಕು. ಒಂದು 5 ನಿಮಿಷ ಬಾಡಿಸಿದ ಮೇಲೆ ಆಫ್ ಮಾಡ್ಕೊಳ್ಳಿ. ಈಗ ಇದನ್ನು ಒಂದು ಪ್ಲೇಟಿಗೆ ತಗೊಳ್ಳಿ. ಹಾಗೆ ಈರುಳ್ಳಿನ ದೋಸೆ ಮೇಲೆ ಹಾಕಿದ್ರೆ ಅದು ಅಂಟಲ್ಲ ಅಷ್ಟು ನೀಟಾಗಿ. ಈ ಟೈಪ್ ಮಾಡಿ ತುಂಬ ಚೆನ್ನಾಗಿ ಅಂಟುತ್ತೆ. ಈಗ ಒಂದು ಪ್ಲೇಟಿಗೆ ಹಾಕಿ ಒಂದು 5 ನಿಮಿಷ ಸುಡೋದು ಒಂದು ಸ್ವಲ್ಪ ಬಿಸಿ ಇದೆಯಲ್ಲ, ಬಿಸಿ ಕಮ್ಮಿ ಆಗಬೇಕು. ಈಗ ಈ ಕಡೆ ದೋಸೆ ತವೆ ಇಟ್ಟೋಣ. ದೋಸೆ ತವೆಗೆ ಸ್ವಲ್ಪ ಎಣ್ಣೆ ಹಚ್ಕೋತೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಪೂರ್ತಿ ತವೆಗೆಲ್ಲ ಪೂರ್ತಿ ಎಣ್ಣೆ ಹಚ್ಕೊಂಡು ಈಗ ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬಿತ್ತು. ಈಗ ಹಿಟ್ಟನ್ನು ರುಬ್ಬಿರ್ತೀವಿ, ಅದು ಉಳಿಯುತ್ತೆ. ಅದು ಮಾಮೂಲಿ ದೋಸೆ ತಿನ್ನೋದ್ರ ಬದಲು ಈ ಥರ ಈರುಳ್ಳಿ ದೋಸೆ ಅಂತ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮಕ್ಳಿಗೂ ತುಂಬ ರುಚಿ ಅನಿಸುತ್ತೆ. ಯಾವಾಗಲೂ ಬರೀ ನಾರ್ಮಲ್ ದೋಸೆ ಹಾಕ್ಕೊಟ್ರೆ ಅವರು ಬೇಡ ಅಂತಾರೆ. ಅದ್ರ ಬದಲು ಈ ಥರ ಎಲ್ಲ ಈರುಳ್ಳಿ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ನೀಟಾಗಿ ದೋಸೆ ಹಾಕ್ಕೊಂಡು ಹರಡ್ಕೊಳ್ಳೋಣ. ಈಗ ಉರಿ ಸ್ವಲ್ಪ ಕಡಿಮೆ ಇಡಬೇಕು. ಈಗ ದೋಸೆ ಹಾಕಬೇಕಾದ್ರೆ ಉರಿ ಸ್ವಲ್ಪ ಕಮ್ಮಿ ಇಟ್ಟು ಈಗ ಈ ಹಿಟ್ಟನ್ನು ಬೇಯೋ ಅಷ್ಟೊತ್ತಿಗೆ ನಾವು ದೋಸೆ ಈರುಳ್ಳಿನ ಹರಡಬೇಕು. ಅಂದರೆ ಈರುಳ್ಳಿ ಹರಡ್ತಾ ಹರಡ್ತಾ ಅಂದರೆ ಅದಕ್ಕೆ ಅಮ್ಕಿ ಅಮ್ಕಿ ತಟ್ಟೋ ಥರ ಈರುಳ್ಳಿನ ಸ್ಪ್ರೆಡ್ ಮಾಡಬೇಕು. ಅದು ನೀಟಾಗಿ ಅದಕ್ಕೆ ಅಂಟಬೇಕು. ಆ ಥರ ಅಮ್ಕಿ ಅಮ್ಕಿ ಈರುಳ್ಳಿನ ಹಾಕಬೇಕು. ಹಾಕಿದ್ಮೇಲೆ ಈಗ ನೋಡಿ ಎಣ್ಣೆನ ಹಾಕ್ಕೊಂಡು ಬನ್ನಿ. ಚೆನ್ನಾಗಿ ಎಣ್ಣೆ ಹಾಕಿ ಈಗ ಒಂದು 5 ನಿಮಿಷ ಕಮ್ಮಿ ಉರಿಲೇ ಇರಬೇಕು. ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ ಮೇಲೆ. ಈಗ ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸೋಣ. ಈಗ ನೋಡಿ ರೆಡಿಯಾಗಿದೆ. ಈಗ ಪೂರ್ತಿ ತೆಗೆದು ಮಗ್ಚಿದ್ರೆ ಈರುಳ್ಳಿ ಎಲ್ಲ ಬಿಟ್ಕೊಬಿಡುತ್ತೆ. ಅದ್ರ ಬದಲು ಒಂದು ಸೈಡಿಗೆ ಮಾಡಿಕೊಂಡು ಒಂದು ಸೈಡಿಗೆ ಮಗ್ಚಿ ಮತ್ತು ಅಲ್ಲಿಂದ ಒಂದು 5 ನಿಮಿಷ ಬೇಯಿಸಿ ಮತ್ತು ಈ ಸೈಡ್ಗೆ ಮಗ್ಚಿ ಒಂದು 5 ನಿಮಿಷ ಬೇಯಿಸಿ ಚೆನ್ನಾಗಿರುತ್ತೆ. ನೋಡಿ ಈಗ ಒಂದು ಸೈಡ್ ಮಡಚ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ದೋಸೆ. ಮಕ್ಕಳನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಸ್ಕೂಲಿಂದ ಬರ್ತಾರೆ, ಬೆಳಿಗ್ಗೆ ತಿಂಡಿ ದೋಸೆನೇ, ಈಗ ಸಂಜೆ ದೋಸೆನೇ ಹಾಕ್ಕೊಡೋಕೆ ಹೋದರೆ ಅಯ್ಯೋ ದೋಸೆನಾ ಅಂತಾರೆ. ಅದ್ರ ಬದಲು ನಾವು ಈ ಥರ ಈರುಳ್ಳಿ ದೋಸೆ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು ಮನೇಲಿ. ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿದೆ. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಎರಡು ಸೈಡನ್ನು 5-5 ನಿಮಿಷ ಬೇಯಿಸಬೇಕು. ಆಗ ಎಲ್ಲ ನೀಟಾಗಿ ಬೇಯುತ್ತೆ. ಈಗ ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೀವು ಸಾಂಬಾರು ಜೊತೆ, ಚಟ್ನಿ ಜೊತೆ, ಯಾವ ಜೊತೆನಾದ್ರು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಹೇಗಾಗಿದೆ ಅಂತಲೂ ತೋರಿಸ್ತೀನಿ ನೋಡಿ. ತುಂಬ ಸುಡ್ತಾ ಇದೆ ನೋಡಿ. ಎಲ್ಲ ಕಡೆ ಈರುಳ್ಳಿನೂ ಅಂಟ್ಕೊಂಡಿದೆ, ಎಲ್ಲೂ ಈರುಳ್ಳಿ ಕೆಳಗಡೆ ಬಿದ್ದಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ತುಂಬ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.